ಮತ್ತು ವಿವಿಧ ರಾಜ್ಯದವರು ಯಾರ್ಯಾರು ಟ್ಯಾಕ್ಸ್ ಹಣನ ಕಟ್ತಾ ಇದ್ದಾರೆ ಮತ್ತು ಅವರು ವಂಚಿತರಾಗ್ತಾ ಇದ್ದಾರೆ. ಇದು ನಮ್ಮದು ಫೆಡರಲ್ ಸಿಸ್ಟಮಲ್ಲಿ ಬೇರೆಯವ್ರಿಗೂ ಕೂಡ ಸಹಕಾರ ಮಾಡೋದು ನಮ್ಮ ಕರ್ತವ್ಯ, ನಾನಿಲ್ಲ ಅಂತ ಹೇಳಲ್ಲ. ಆದರೆ ಯಾರು ನಿಮಗೆ ಈಗ ಒಂಥರ ಈ ಹಸು ಹಾಲು ಕುಡಿದು ಜಾಡ್ಸ್ ಒದ್ದಂಗೆ ಅದೊಂಥರ ಇದು ಒಳ್ಳೇದಲ್ಲ. ಇದು
ರಾಜ್ಯಗಳ ಅಭಿವೃದ್ಧಿ ಮೇಲೆ ಏನಾದರೂ ಇದು ಹೊಡೆತ ಬೀಳುತ್ತೆ?
100% ಎಲ್ಲರಿಗೂ ಬರ್ತದೆ. ಇವ್ರದ್ದೆಲ್ಲ ಏನು ಗೊತ್ತಾ, ಅವರು ಈ ರಫೇಲ್ ತಗೋಬೇಕಪ್ಪ, ಎಲ್ಲಿಂದ ದುಡ್ಡು ಬರ್ಬೇಕು ಇವರಿಗೆ? ಕರ್ನಾಟಕ ರಾಜ್ಯದ ನಮ್ದು ನಿಮ್ಮದು ತೆರಿಗೆ ತಿಳ್ಕೊಳ್ಳಿ. ಫೋಟೋ ಹಾಕಿಂದ ಓಡಾಡೋದು ನರೇಂದ್ರ ಮೋದಿ ಅವ್ರದ್ದು. ನಾವೇನಾದ್ರು ಮಾತಾಡಿದ ತಕ್ಷಣ ಅದಕ್ಕೆ ಪ್ರಶ್ನೆ ಮಾಡೋದು. ಯಾಕೆ ಪ್ರಶ್ನೆ ಮಾಡೋ ಹಕ್ಕು ಬರೀ BJP ಅವ್ರಿಗಿರೋದಂತ? ಅವ್ರು ಕೆಲಸ ಮಾಡ್ದಕ್ಕೆ ಪ್ರಶ್ನೆ ಕೇಳ್ತಾರೆ. ಅವ್ರು ಕೆಲಸ ಮಾಡಿ ಏನು ಮಾಡ್ಬೇಕು ಹೇಳಿ ನೋಡೋಣ ರೀ. ನೋಡಿ, ಒಂದು ಇದನ್ನು ನಾನು ಹೇಳ್ತಾ ಇದ್ದೀನಿ, ಎಲ್ಲ ರಾಜ್ಯದವರು ಕೂಡ ಹೋರಾಟ ಮಾಡಬೇಕಾಗತ್ತೆ, ನಮ್ಮ ಪಾಲನ್ನ ನಾವು ಕೇಳಬೇಕಾಗತ್ತೆ. ಬೇರೆ ರಾಜ್ಯಕ್ಕೂ ಕೂಡ ನಾವು ಯಾರನ್ನೂ ದ್ವೇಷ ಮಾಡೋದಿಲ್ಲ. ಆದರೆ ನಮ್ಮ ರಾಜ್ಯದ ಜನರು ಕೂಡ ಬೆವರು ಸುರಿಸಿದಾರಲ್ಲ, ಅದಕ್ಕೆ ಉತ್ತರ ಕೊಡ್ತಕ್ಕಂಥದ್ದು ಜವಾಬ್ದಾರಿ ನರೇಂದ್ರ ಮೋದಿ ಅವ್ರು ಕೊಡಬೇಕು. ಈ ಸ್ವೀಟ್ ತಿನ್ಸಿದ್ರಲ್ಲ ರಾಜ್ಯಾಧ್ಯಕ್ಷರಿಂದ ಹಿಡಿದು ಎಲ್ಲ BJP ಅವರು, ಅವ್ರು ಕೊಡಬೇಕು ನಮ್ಮ ಟ್ಯಾಕ್ಸ್ ಹಣ ಎಲ್ಲಿ ಹೋಗ್ತಾ ಇದೆ ಅಂತ ಹೇಳಿ. ಆ್ಯಕ್ಚುಲಿ ಇದೇನಾಗ್ತದೆ, ಅಭಿವೃದ್ಧಿಗೆ ಏನಾದ್ರು ಕುಂಠಿತ ಆದರೆ ಇವರೇ ಭಾಷಣ ಹೊಡೆಯೋದು ಏನು ಅಂತ ಹೇಳಿದ್ರೆ, ಓ ಎಲ್ಲ ಇನ್ವೆಸ್ಟರ್ಸು ಬೇರೆ ರಾಜ್ಯಕ್ಕೆ ಹೋಗ್ತಾರೆ ಅಂತ ಹೇಳಿ. ಇದೆಲ್ಲ ಏನು ಗೊತ್ತಾ, ಇದೊಂಥರ ಪ್ಲ್ಯಾಂಡು. ಈ 3 ವರ್ಷಕ್ಕೆ ಹೆಂಗೆ ಕರ್ನಾಟಕ ರಾಜ್ಯ ಜನರನ್ನ ಹಾಳು ಮಾಡಬೇಕು, ಅವ್ರನ್ನ ಬೇರೆ ದಾರಿಗೆ ತಪ್ಪಿಸ್ಬೇಕು, ನಾವು ಸ್ವಾರ್ಥಕ್ಕೆ ಅಧಿಕಾರಕ್ಕೆ ಬರಬೇಕು. ನಾಳೆ ದಿವಸ ಏನಿಲ್ಲ, ಅದಾನಿ ಅಂಬಾನಿ ಅಂತವ್ರಿಗೆ ಮಾರಿ ಈ ರಾಜ್ಯನ ಪೀಸ್ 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 ಮಾಡಿ ಅದ್ಲ 3 ನಾಮ ಹಾಕಿ ಹೋಗ್ತಾರೆ ಇವ್ರು BJP ನಿಸಿಮ್ರದೊಳಗೆ.
ಸರ್, ಈಗ ಜಾತಿ ಗಣತಿ ನಿನ್ನೆಯಿಂದ ಶುರುವಾಗಿದೆ.
ಹೌದು,
ಕೆಲವು ತಾಂತ್ರಿಕ ಸಮಸ್ಯೆಗಳು ಕೂಡ ಬರ್ತಾ ಇದೆ. ಟೆಕ್ನಿಕಲಿ ಡಿಜಿಟಲ್ ಸರಿ ಇಲ್ಲ, ಆ್ಯಪ್ ವರ್ಕ್ ಆಗ್ತಾ ಇಲ್ಲ.
ಸ್ವಾಭಾವಿಕವಾಗಿ ತಾಂತ್ರಿಕ ಸಮಸ್ಯೆಗಳು ಯಾವಾಗಲೂ ಕೂಡ ಡಿಜಿಟಲಲ್ಲಿ ಇನಿಷಿಯಲಿ ಬರ್ತದೆ. ಅದಕ್ಕೆ ಬ್ಯಾಕಪ್ ಯಾವತ್ತೂ ಕೂಡ ಇಂಥ ಸಂದರ್ಭದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಭಾಳ ಅಲ್ಪ ಅವಧಿಯಲ್ಲಿ ಮಾಡ್ತಕ್ಕಂಥದ್ದು ಇನ್ನೇನಿದೆ. ನಾನೇ ನಿನ್ನೆ ಶಿವಮೊಗ್ಗದಲ್ಲಿ ನಾನೇ ಹೋಗಿ ನಾನು ಕಿಟ್ ಕೊಟ್ಟೆ, ನಾನು ಚಾಲನೆ ಕೊಟ್ಟೆ. ಕೊಟ್ಟಾಗ ಅವರಿಗೆಲ್ಲ ಶಿಕ್ಷಕರಿಗೆಲ್ಲ ಮಾತಾಡಿದಾಗ ಅವರೆಲ್ಲ ಭಾಳ ಖುಷಿಯಾಗಿದ್ದಾರೆ, ಇದೆಲ್ಲ ಅವಶ್ಯಕತೆಯೂ ಇದೆ ಅಂತ ಹೇಳಿ ಹೇಳಿದ್ದಾರೆ. ಯಾರು ಕೂಡ ವಿರೋಧ ಮಾಡಿ ಅದನ್ನೆಲ್ಲ ಹೇಳಲಿಲ್ಲ. ಸುಮಾರು 150 ಮನೆಯೇನೋ ಕೊಟ್ಟಿದ್ದಾರೆ, ಕೆಲವರಿಗೆ ಹೆಚ್ಚು ಕಮ್ಮಿ ಆಗ್ಬೋದು. ಹಾಗೇನಾದ್ರು ಬೇಕಂದರೆ ಸ್ವಲ್ಪ ಎಕ್ಸ್ಟ್ರಾ ಥ್ರಸ್ಟ್ ಕೂಡ ಕೊಡೋದಕ್ಕೆ ಬೇರೆ ಬೇರೆ ವಿವಿಧವಾಗಿ ಬೇರೆ ಬೇರೆ ಇವ್ರನ್ನ ಲೈಕ್ ಅಂಗನವಾಡಿಯವರು ಇರ್ಬೋದು, ಬೇರೆಯವ್ರದ್ದು ಸಹಕಾರ ತಗೊಳ್ಬೋದು ಅಂತ ಹೇಳಿ ಎಲ್ಲ ಇಟ್ಕೊಂಡಿದ್ದಾರೆ. ನಮ್ಮ ಇಲಾಖೆನೂ ಕೂಡ ಎಲ್ಲ DCS ಅವ್ರ ಹತ್ರನೂ ಕೂಡ ಮಾತಾಡ್ತಾ ಇದ್ದಾರೆ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನನಗೂ ವೈಯಕ್ತಿಕವಾಗಿ ಹೇಳಿದ್ದಾರೆ, ಸ್ವಲ್ಪ ನಿಮ್ಮ ಇಲಾಖೆಗೆ ಸ್ವಲ್ಪ ನೋಡ್ಬಿಟ್ಟು ಅದನ್ನು ಯಾವ ರೀತಿ ಸಹಕಾರ ಮಾಡಬೇಕೋ ಮಾಡಿ ಅಂಥೇಳಿ. ನಾನು ಹೇಳ್ತೀನಿ, ಏನು ತೊಂದರೆ ಏನಿಲ್ಲ, ಜನರು ಏನು ಆ ಥರ ಏನಿಲ್ಲ. ಆಮೇಲೆ ಒಂದೇ ದಿವಸದೊಳಗೆ ಈ ಥರ ತೀರ್ಮಾನ ಮಾಡೋದು ಏನು ಗೊತ್ತಾ, ಆಯಿತು ಈಗ ಎಷ್ಟೋ ಒಂದು ವಿಚಾರ ಧರ್ಮಸ್ಥಳದ ವಿಚಾರದಲ್ಲಿ ಅವ್ರು ಯಾವಾಗ ಫಸ್ಟೇ ಇದು ಮಾಡಬೇಕಾಯ್ತು. CBIಗೆ ಕೊಟ್ಟಿದ್ದ ಯಾರ್ರೀ, ಅವರೇ ಕೊಟ್ಟಿದ್ದಿರ್ತಲ್ಲ ಅಲ್ವಾ? ನಮ್ಮ ಹತ್ರ ಆಗಲ್ಲ ಅಂದ್ರಲ್ಲ, ಹಾಗಾದ್ರೆ ಯಾರು ಕೆಪಾಸಿಟಿ ಇಲ್ಲದೆ ಇರೋರು ಈಗ ಹಾಗಾದ್ರೆ ಯಾರು ಇರೋರು? ಅದಕ್ಕೆ ಒಂದೇ ದಿವಸದೊಳಗೆ ಇದೆಲ್ಲ ತೀರ್ಮಾನ ಮಾಡ್ತಕ್ಕಂಥದ್ದಲ್ಲ, ಇದನ್ನು ಟೈಮ್ ಕೊಡಿ, ಆಗ್ತದೆ, ಏನು ತೊಂದರೆ ಏನಿಲ್ಲ. ಟೀಚರ್ಸ್ ಇದ್ದಾರೆ, ಅದಕ್ಕೆ ವ್ಯವಸ್ಥೆ ಇದೆ, ಎಲ್ಲ ಇಲಾಖೆಯವರು ಕೂಡ ಅದನ್ನು ಒಳ್ಳೆ ರೀತಿಯಲ್ಲಿ ಸಹಕಾರ ಮಾಡ್ತಕ್ಕಂಥ ವ್ಯವಸ್ಥೆ ಆಗುತ್ತೆ. ನಾನು ಮನವಿ ಮಾಡೋದು.